ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಅರಳುವುದೇ ಅನುರಾಗದ ಅಲೆ ಭಾಗ ಹದಿನಾಲ್ಕು. ರೂಮ್ನ ಬಾಗಿಲಲ್ಲಿ ನಿಂತು ನೋಡಿದವಳಿಗೆ ಅಸೂಯೆಯ ಬುಗ್ಗೆ ಒಡೆದಿತ್ತು. ಅವಳ ಸೂಕ್ಷ್ಮ ಕಣ್ಣುಗಳಿಗೆ ಬೆಡ್ ಮೇಲಿದ್ದ ಪುಟ್ಟ ಜ್ಯುವೆಲರಿ ಬಾಕ್ಸ್ ಕಾಣಿಸಿತ್ತು. ಮತ್ತೊಂದು ಕ್ಷಣವೂ ಅಲ್ಲಿ ನಿಲ್ಲದೆ ಹಾಗೇ ಹಿಂದಿರುಗಿದ್ದಳು ಸಮಯ. Stop this foolishness Mayuri. ನೀನು ನನ್ಗಾಗಿ ಇನ್ನು ಹತ್ತು ವರ್ಷಗಳು ಕಾದಿದ್ರೂ ಏನೂ ಪ್ರಯೋಜನವಿಲ್ಲ. ಅವಳ ಮುಖ ಅವಮಾನದಿಂದ ಕೆಂಪಗಾಯಿತು. ಸಮಯಾಗೆ ತನ್ನ ಪ್ರೀತಿಯನ್ನು ನಿವೇದನೆ ಮಾಡಬೇಕೆಂದು ಕಾಯುತ್ತಿದ್ದ ಸುಶ್ರುತ್. ಅದಕ್ಕಾಗಿ ಬೇಕಾದ ಸಿದ್ಧತೆಗಳನ್ನು ಮಾಡಿಕೊಳ್ಳುತ್ತಿದ್ದಾನೆ. ಅಂದು ಫೆಬ್ರವರಿ ಹನ್ನೆರಡನೇ ತಾರೀಕು. ಸುಶ್ರುತ್ ಜ್ಯುವೆಲರಿ ಶಾಪೊಂದಕ್ಕೆ ಹೋಗಿ ತನ್ನ ಪ್ರೀತಿಯ ಹುಡುಗಿಗಾಗಿ ಹಾರ್ಟ್ ಶೇಪಲ್ಲಿ ಕೆಂಪು ಕಲ್ಲುಗಳಿಂದ ಅಲಂಕೃತವಾದ ಅತ್ಯಂತ ಸುಂದರವಾದ ಮಾತ್ರವಲ್ಲ ರೊಮ್ಯಾಂಟಿಕ್ ಆಗಿದ್ದ ಚಿನ್ನದ ರಿಂಗೊಂದನ್ನು ಖರೀದಿಸಿ ತಂದಿದ್ದ. ತನ್ನ ಮನದರಸಿಗೆ ಪ್ರೇಮ ನಿವೇದನೆ ಮಾಡಿ ಆ ರಿಂಗನ್ನು ಅವಳ ಬೆರಳಿಗೆ ತೊಡಿಸಬೇಕು. ಆ ಸುಂದರ ಕ್ಷಣಕ್ಕಾಗಿ ಅವನು ಕಾತರಿಸುತ್ತಿದ್ದ. ಇಬ್ಬರೂ ಒಬ್ಬರನ್ನೊಬ್ಬರು ಪ್ರೀತಿಸುವ ವಿಚಾರವನ್ನು ಇದುವರೆಗೂ ಮನಬಿಚ್ಚಿ ಒಮ್ಮೆಯೂ ಹೇಳಿಕೊಂಡಿರಲಿಲ್ಲವಲ್ಲ, ಅದಕ್ಕೇನೋ ಎಂಬಂತೆ ಅವನ ಹೃದಯ ಯಾಕೋ ಡವಗುಟ್ಟುತ್ತಿತ್ತು. ಆತಂಕ ಇದ್ದೇ ಇತ್ತು. ಸಮಯಾಗೋಸ್ಕರ ತಾನು ತಂದಿದ್ದ ಗಿಫ್ಟನ್ನು ಯಾರಿಗೂ ಕಾಣದಂತೆ ತನ್ನ ಪ್ಯಾಂಟ್ ಜೇಬಿನೊಳಗಿಟ್ಟಿದ್ದ. ಸಮಯಾಳ ಗ್ರೀನ್ ಸಿಗ್ನಲ್ ದೊರೆತ ಬಳಿಕ ಮನೆಯವರೊಂದಿಗೆ, ತಂದೆ ತಾಯಿಯೊಂದಿಗೆ ಮಾತಾಡಿ ಅವರ ಒಪ್ಪಿಗೆ ಪಡೆದು ಅವಳ ತಂದೆ ತಾಯಿಯ ಬಳಿ ಮಾತಾಡಬೇಕೆಂದುಕೊಂಡಿದ್ದ. ಆದ್ದರಿಂದ ತಂದೆ ತಾಯಿಯ ಬಳಿಯೂ ಆ ವಿಷಯವನ್ನು ತಿಳಿಸದೆ ಗೌಪ್ಯವಾಗಿಯೇ ಇಟ್ಟಿದ್ದ ಸುಶ್. ರಾತ್ರಿ ಏಳೂವರೆ ಗಂಟೆ ಕಳೆದಿತ್ತು. ಅವನು ತನ್ನ ರೂಮ್ಗೆ ಹೋಗಿ ಐದು ನಿಮಿಷವಾಗಿತ್ತೇನೋ ಸಮಯಾ ಅವನ ಮನೆಗೆ ಬಂದಿದ್ದಳು. ಸಹನಾ ರಾತ್ರಿಯ ಅಡುಗೆಯ ತಯಾರಿಯಲ್ಲಿದ್ದರು. ರಾತ್ರಿಗೆ ಚಪಾತಿ ಪಲ್ಯ ಮಾಡಲೆಂದು ಹೊರಟಿದ್ದರು. ಪಲ್ಯಕ್ಕೆ ಹುರುಳಿಕಾಯಿ ಹೆಚ್ಚತೊಡಗಿದಳು ಸಮಯ. ಕರೆಗಂಟೆ ಸದ್ದಾಗಿತ್ತು. ಇಷ್ಟು ಹೊತ್ತಲ್ಲಿ ಯಾರಪ್ಪಾ ತಮ್ಮ ಮನೆಗೆ ಬಂದಿದ್ದ ಅತಿಥಿಗಳು ಎಂದು ಆಶ್ಚರ್ಯದಿಂದಲೇ ಸಮ್ಮು, ಯಾರು ಬಂದಿದ್ದಾರೆ ಅಂತ ನೋಡ್ತೀಯಾ? ನನ್ನ ಕೈಯಲ್ಲಿ ಚಪಾತಿ ಹಿಟ್ಟಿದೆ ಎಂದು ಹೇಳಿದರು ಸಹನಾ. ಆಯ್ತು ಆಂಟಿ. ಬಾಗಿಲು ತೆರೆದು ನೋಡಿದಾಗ ಅತ್ಯಂತ ಶ್ರೀಮಂತ, ಸುಂದರ ಅಪರಿಚಿತ ಯುವತಿಯೊಬ್ಬಳು ಮುಖಕ್ಕೆ ಒಂದಿಂಚು ದಪ್ಪಕ್ಕೆ ಮೇಕಪ್ ಬಳಿದುಕೊಂಡು ಕೈಯಲ್ಲಿ ಕಾರಿನ ಸ್ವಿಚ್ ಕೀ ತಿರುಗಿಸುತ್ತಾ ನಿಂತಿದ್ದಳು. ಡಾ ಸುಶ್ರುತ್ ಅವರು ಮನೆಯಲ್ಲಿದ್ದಾರಾ ಎಂದು ಅವಳನ್ನು ಕೇಳಿದಾಗ, ಇದ್ದಾರೆ, ಬನ್ನಿ ಕೂತ್ಕೊಳ್ಳಿ ಸರಿದು ಅವರಿಗೆ ಒಳಗೆ ಬರಲು ದಾರಿ ಮಾಡಿಕೊಟ್ಟಳು ಸಮಯ. ಅಷ್ಟರಲ್ಲಿ ಸಹನಾ ಅವರು ಯಾರು ಬಂದವರು ಎಂದು ನೋಡಲು ಕುತೂಹಲದಿಂದ ಅಡುಗೆ ಕೋಣೆಯಿಂದ ಬಂದಿದ್ದರು. ಅವಳನ್ನು ನೋಡಿದ ತಕ್ಷಣವೇ ಗುರುತಿಸಿದವರು, ಓ ಮಯೂರಿ ನೀನಾ? ಹೇಗಿದ್ದೀಯಮ್ಮ? ಎಷ್ಟು ದಿನ ಆಯಿತು ನಿನ್ನ ನೋಡಿ. ಮನೆಯಲ್ಲಿ ಎಲ್ಲರೂ ಚೆನ್ನಾಗಿದ್ದಾರಾ ಎಂದು ಆತ್ಮೀಯತೆಯಿಂದ ವಿಚಾರಿಸಿಕೊಂಡಾಗ. ಆ ಹುಡುಗಿಗೆ ಅವರ ಪ್ರಶ್ನೆಯತ್ತ ಗಮನವೇ ಇರಲಿಲ್ಲ. ಅವಳು, ಆಂಟಿ, ನಿಮ್ಮ ಮಗ ಎಲ್ಲಿ? ರೂಮ್ನಲ್ಲಿದ್ದಾನಾ? ನಾನು ಅರ್ಜೆಂಟಾಗಿ ಅವನನ್ನು ಮೀಟ್ ಮಾಡಬೇಕಾಗಿತ್ತು, ಅವನ ಹತ್ರ ಮಾತಾಡಬೇಕಾಗಿತ್ತು ಎಂದು.
ಅವರ ಪ್ರಶ್ನೆಗೆ ಉತ್ತರವನ್ನೂ ಕೊಡದೆ ಮೇಲೆ ಅವನ ರೂಂಗೆ ಓಡಿದ್ದಳು. ತಾವು ಕೇಳಿದ ಪ್ರಶ್ನೆಗೆ ಒಂದು ನಿಮಿಷ ಉತ್ತರಿಸುವ ವ್ಯವಧಾನವೂ ಇಲ್ಲದೆ ಬೆಳೆದು ನಿಂತ ಮಗನ ರೂಂಗೆ ನೇರವಾಗಿ ಹೋಗುತ್ತೇನೆಂದು ಹೇಳಿದಾಗ ಸಹನಾ ಅವರಿಗೆ ತುಸು ಕಸಿವಿಸಿಯಾಗಿ ತಮ್ಮ ಬಳಿಯಿದ್ದ ಸಮಯಾ ಬಳಿ ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದರು. ಏನ್ ಹುಡುಗೀನೋ, ನನ್ನ ಪ್ರಶ್ನೆಗೆ ಉತ್ತರಿಸುವ ವ್ಯವಧಾನ ಕೂಡ ಇಲ್ಲ. ನನ್ನ ಮಗನ್ಹತ್ರ ಅಂತಹ ಅರ್ಜೆಂಟ್ ಕೆಲ್ಸ ಏನಿದ್ಯೋ ಎಂದು ಬೇಸರ ವ್ಯಕ್ತಪಡಿಸಿದ್ದರು. ಅಂದು ರೂಂನಲ್ಲಿ ಬಟ್ಟೆಗಳನ್ನೆಲ್ಲ ಹರಡಿಕೊಂಡು ಇಸ್ತ್ರಿ ಮಾಡುತ್ತಿದ್ದ ಸುಶ್ರುತ್ ಮೊದಲೆಲ್ಲ ಅವನ ಬಟ್ಟೆಗಳನ್ನ ಅವನ ತಾಯಿ ಇಸ್ತ್ರಿ ಮಾಡಲೆಂದು ಲಾಂಡ್ರಿಯವರಿಗೆ ಕೊಟ್ಟು ಬಿಡುತ್ತಿದ್ದರು. ಆದರೆ ಅಂದೊಮ್ಮೆ ಇಸ್ತ್ರಿಗೆಂದು ಕೊಟ್ಟಿದ್ದ ಬಟ್ಟೆಯನ್ನು ಒಂದು ವಾರವಾದರೂ ಹಿಂತಿರುಗಿಸದೇ ಇದ್ದಾಗ ಕಾಲ್ ಮಾಡಿ ಕೇಳಿದ್ದರು. ಆಗ ಅವರ ಮನೆಯಲ್ಲಿ ಸಾವಾಗಿದೆ, ಆದ್ದರಿಂದ ಇನ್ನೂ ಒಂದು ವಾರವಾಗಬಹುದು ಎಂದು ಹೇಳಿದ್ದರು. ಆ ಘಟನೆಯ ಬಳಿಕ ತನ್ನ ಬಟ್ಟೆಗಳನ್ನು ತಾನೇ ಇಸ್ತ್ರಿ ಮಾಡಿಕೊಳ್ಳುತ್ತಿದ್ದ ಸುಶ್ರುತ್. ಅವನ ರೂಂನ ಬಾಗಿಲು ತೆರೆದೇ ಇತ್ತು. ಅವನ ನಸುಗೆಂಪು ಕೆನ್ನೆಗಳಲ್ಲಿ ಎದ್ದು ಕಾಣುತ್ತಿದ್ದ ಶೇವ್ ಮಾಡಿದ್ದ ನೀಲಿ ಬಣ್ಣದ ಛಾಯೆ. ಅವನ ಮನದ ತುಂಬ ತಾನು ತಂದ ಗಿಫ್ಟನ್ನ ತನ್ನ ಮನದರಸಿಗೆ ಕೊಟ್ಟಾಗ ಅವಳು ಅದನ್ನು ಸ್ವೀಕರಿಸಿ ತುಟಿಯೊತ್ತುವಂತೆ ಕನಸು ಕಾಣುತ್ತಾ ತುಟಿ ಅರಳಿಸಿದ್ದ. ಅಲ್ಲಿಗೆ ಬಂದ ಮಯೂರಿಗೆ ಕಂಡೂ ಕಾಣದಂತೆ ತುಂಟ ನಗೆಯೊಂದನ್ನು ಅಡಗಿಸಿದಂತಿದ್ದ ತುಟಿಗಳ ಮೇಲಿದ್ದ ಮೀಸೆ ಅವನ ವ್ಯಕ್ತಿತ್ವಕ್ಕೆ ಮೆರುಗು ನೀಡಿದಂತೆ ಕಾಣಿಸಿತ್ತು. ಬಣ್ಣ ಮಾಸಿದ ಜೀನ್ಸ್, ಟೀ ಶರ್ಟಿನಲ್ಲಿ ಅಸ್ತವ್ಯಸ್ತ ಕ್ರಾಪಿನ ಸುಶ್ ಅವಳ ಕಣ್ಣಿಗೆ ತುಂಬಾ ಆಕರ್ಷಕನಾಗಿ ಕಂಡ. ಹಲೋ ಡಾಕ್ಟರ್ ಸಾಹೇಬ್ರೆ, ತುಂಬಾ ಬ್ಯುಸಿನಾ? ಅವಳನ್ನಾವರಿಸಿದ್ದ ಸೆಂಟಿನ ಕಂಪು ಅವಳ ಧ್ವನಿಗಿಂತ ಮೊದಲೇ ಅವನನ್ನು ಎಚ್ಚರಿಸಿತ್ತು. ಅವನು ಬಾಗಿದ ತನ್ನ ತಲೆಯನ್ನು ತಕ್ಷಣವೇ ಎತ್ತಿ hello Mayuri, what a surprise. ನನ್ನ ಮನೆವರೆಗೂ ಬಂದಿದ್ದೀಯಾ ಅಂದ್ರೆ ಆಶ್ಚರ್ಯ. ತಲೆಗೂದಲು ಒಪ್ಪ ಮಾಡಿಕೊಳ್ಳುತ್ತಾ ಎದ್ದಾಗ ತಾನೇ ಅವನ ಸೊಂಪುಗೂದಲನ್ನು ಹಣೆಯಿಂದ ಹಿಂದೆ ಸರಿಸುವ ಬಯಕೆಯನ್ನು ಪ್ರಯಾಸದಿಂದ ಅದುಮಿ ಅವಳು ನಸುನಕ್ಕಳು. ಅವನ ಪ್ರಶ್ನೆ ಅವಳಿಗೆ ಇಷ್ಟವಾಗದೆ ಯಾಕೆ, ನಾನು ನಿಮ್ಮನೆಗೆ ಬರ್ಬಾರ್ದಾಗಿತ್ತಾ? ಪ್ರಶ್ನಿಸಿದಳು. ಹಾಗೇನಿಲ್ಲ, you are most welcome, ಕೂತ್ಕೋ. ತನ್ನ ಬಟ್ಟೆಗಳನ್ನು ಸಾಮಾನುಗಳನ್ನು ಸರಿಸಿ ಮಂಚದ ತುದಿಯಲ್ಲಿ ಅವಳಿಗೆ ಜಾಗ ಮಾಡಿಕೊಟ್ಟ ಅವನು ಇಸ್ತ್ರಿ ಹಾಕುವಾಗ ಪ್ಯಾಂಟ್ ಜೇಬಿನೊಳಗಿದ್ದ ಆ ಜ್ಯುವೆಲ್ಲರಿ ಬಾಕ್ಸನ್ನು ಬೆಡ್ ಮೇಲೆ ಇಟ್ಟಿದ್ದ. ನಂಗೆ ನಿನ್ಮೇಲೆ ತುಂಬಾ ಕೋಪ ಬಂದಿದೆ ಸುಶ್. ಮಯೂರಿ ಹೇಳಿದಾಗ ಅವನು ಹುಬ್ಬೇರಿಸಿ ಕೇಳಿದ ಯಾಕೆ? ಯಾಕೆ ಅಂತ ಕೇಳ್ತೀಯಲ್ಲೋ, ಎಷ್ಟು ಹಾರ್ಟ್ಲೆಸ್ ನೀನು. ನನ್ನ ಡ್ಯಾನ್ಸ್ ಪ್ರೋಗ್ರಾಂಗೆ ಒಂದ್ಸಲನಾದ್ರೂ ಬಂದಿದ್ದೀಯಾ ನೀನು? ಕಳೆದ್ಸಲ ನನ್ನ ಡ್ಯಾನ್ಸ್ ಪ್ರೋಗ್ರಾಂಗೆ ಡ್ಯಾಡಿ ಇನ್ವೈಟ್ ಮಾಡಿದ್ಮೇಲೇನೂ ನೀನು ಬಂದೇ ಇಲ್ಲ. ಈ ಸಲ ತಪ್ಪಿಸ್ಕೊಳ್ಳೋ ಹಾಗೇ ಇಲ್ಲ. ಅದಕ್ಕಾಗಿ ನಾನೇ ಖುದ್ದಾಗಿ ಬಂದು ನಿನ್ನ ಇನ್ವೈಟ್ ಮಾಡ್ತಾ ಇರೋದು ಎನ್ನುತ್ತಾ ತನ್ನ ಹ್ಯಾಂಡ್ ಬ್ಯಾಗ್ನಿಂದ ಒಂದು ಇನ್ವಿಟೇಷನ್ ಕಾರ್ಡ್ ತೆಗೆದು ಅವನ ಹೆಸರು ಬರೆದು ಅವನ ಕೈಯಲ್ಲಿಟ್ಟಳು. ನೀನ್ ಬಂದು ಮುಂದಿನ ಸಾಲಲ್ಲಿ ಕೂತ್ಕೋಬೇಕು, ಇಲ್ಲಾಂದ್ರೆ ನಾನು ಡ್ಯಾನ್ಸೇ ಮಾಡಲ್ಲ ಹಠ ಮಾಡತೊಡಗಿದಳು.
ಅವನಿಗೋ ನೃತ್ಯಕಲೆಯ ಬಗ್ಗೆ ಆಸಕ್ತಿಯೇ ಇರಲಿಲ್ಲ. ನನ್ನ ಟೆನ್ಷನ್ ಏನು ಅಂತ ನಿಂಗೆ ಹೇಗೆ ಹೇಳ್ಲಿ? ಪಿಜಿಗೋಸ್ಕರ ಟ್ರೈ ಮಾಡ್ತಾ ಇದೀನಿ. ಫಸ್ಟ್ ಅಟೆಂಪ್ಟ್ಗೆ ಸೀಟ್ ಸಿಕ್ರೆ ಸಾಕು ಅಂತ ತುಂಬಾ ಟೆನ್ಷನ್ನಲ್ಲಿದೀನಿ. ಸಮಯ ಸಿಕ್ಕಾಗೆಲ್ಲ ಹಾಸ್ಪಿಟಲ್ಗೆ ಹೋಗಿ ಅಲ್ಲೂ ಕಲಿಯೋದು ತುಂಬಾ ಇದೆ. ದಿನದ ಟ್ವೆಂಟಿ ಫೋರ್ ಅವರ್ಸ್ ಟೈಮ್ ಸಾಕಾಗಲ್ಲ ನಂಗೆ. ಇನ್ನು ನಿನ್ನ ಪ್ರೋಗ್ರಾಂ ನೋಡೋಕೆ ಸಮಯ ಎಲ್ಲಿಂದ ತರ್ಲಿ? ಸುಶ್ ಅವಳಿಗೆ ಬೆನ್ನು ಮಾಡಿ ಇಸ್ತ್ರಿ ಮಾಡಿಟ್ಟಿದ್ದ ಶರ್ಟನ್ನು ಹ್ಯಾಂಗರ್ಗೆ ಹಾಕಿ ವಾರ್ಡ್ರೋಬ್ಗೆ ಹಾಕಲು ಹೊರಟಿದ್ದ. ಮಯೂರಿ ಥಟ್ಟನೆದ್ದು ಅವನನ್ನು ಹಿಂದಿನಿಂದ ಬಳಸಿ ಅವನ ಬೆನ್ನಿಗೊರಗಿ ಅಳಲಾರಂಭಿಸಿದ್ದಳು. ಸುಶ್ ಪ್ಲೀಸ್ ಬರೋಕಾಗಲ್ಲ, ಇಲ್ಲ ಅಂತ ಹೇಳ್ಲೇಬೇಡ. ನಂಗೆ ನೀನು ಅಂದ್ರೆ ತುಂಬಾ ಇಷ್ಟ. ಎಷ್ಟೋ ದಿನಗಳಿಂದ ನಿನ್ಜೊತೆ ಏಕಾಂತವಾಗಿ ಕಳೀಬೇಕು ಅಂತ ಆಸೆ ಪಡ್ತಾ ಇದ್ದೆ. ನಿಂಗೆ ನನ್ನ ಡ್ಯಾನ್ಸ್ ಇಷ್ಟ ಆಗ್ಲಿಲ್ಲ ಅಂದ್ರೆ ಬೇಡ. ನನ್ ಸಮಾಧಾನಕ್ಕೋಸ್ಕರ ಬಂದು ಮುಂದಿನ ಸಾಲಲ್ಲಿ ಕೂತ್ಕೋ. ನಿನ್ನ ಮುಖ ನೋಡ್ಕೊಂಡು ಡ್ಯಾನ್ಸ್ ಪ್ರೋಗ್ರಾಂ ಕೊಡ್ತೀನಿ. ನಂಗೆ ಗೊತ್ತಿಲ್ಲದ ಹಾಗೆ ನಾನು ನಿನ್ನ ಪ್ರೀತಿಸೋಕೆ ಶುರು ಮಾಡಿದೀನಿ. ನೀನಿಲ್ದೆ ನಾನು ಬದುಕಲಾರೆ. ಮಯೂರಿ ತನ್ನ ಪ್ರೇಮನಿವೇದನೆ ಮಾಡಿಕೊಳ್ಳುತ್ತಿದ್ದಳು. ಅದೇ ಸಂದರ್ಭದಲ್ಲಿ ಸಹನಾ ಅವರು ಮನೆಗೆ ಬಂದ ಅತಿಥಿಗಾಗಿ ಸಮ್ಮು ಕೈಯಲ್ಲಿ ಕೂಲ್ ಡ್ರಿಂಕ್ಸ್ ಕಳುಹಿಸಿದ್ದರು. ಇನ್ನೇನು ರೂಮ್ನ ಒಳಗೆ ಅಡಿಯಿಡಬೇಕು. ಆಗಲೇ ಆ ದೃಶ್ಯವನ್ನು ಕಂಡು ಅವಳ ಹೃದಯ ಒಡೆದು ಹೋಗಿತ್ತು. ಸುಶ್ನನ್ನು ಹಿಂದಿನಿಂದ ಅಪ್ಪಿ ಹಿಡಿದುಕೊಂಡಿದ್ದಾಳೆ ಮಯೂರಿ. ಹೂವಿನ ಹೊರೆಯಂತೆ ತನಗೊರಗಿದ ಅವಳ ಸುಕೋಮಲ ಶರೀರ ಅವನನ್ನು ಅಧೀರನನ್ನಾಗಿಸಿತು. ತಾನು ಅತ್ಯಂತ ಶ್ರೀಮಂತೆ, ಸುಂದರಿ ಮಾತ್ರವಲ್ಲ. ಅತ್ಯುತ್ತಮ ನೃತ್ಯಗಾರ್ತಿ ಎಂಬ ಅಹಂಭಾವದಿಂದ ಎಲ್ಲರನ್ನೂ ಕಾಲ ಕಸದಂತೆ ಕಾಣುತ್ತಿದ್ದಳು ಮಯೂರಿ. ಅಹಂಕಾರವೇ ಮೂರ್ತಿವೆತ್ತಂತಿರುವ ಮಯೂರಿ ಇಂದು ತನ್ನ ಮುಂದೆ ದೈನ್ಯಳಾಗಿ ಶೋಕದೇವತೆಯಂತೆ ಪ್ರೇಮಯಾಚನೆ ಮಾಡುವುದನ್ನು ಕಂಡು ಅವನು ಮೆತ್ತಗಾದ. ಅವನ ಕೈಗಳು ಆತ್ಮೀಯತೆಯಿಂದ ಅವಳ ತಲೆಗೂದಲು ನೇವರಿಸಿದವು. ರೂಮ್ನ ಬಾಗಿಲಲ್ಲಿ ನಿಂತು ನೋಡಿದವಳಿಗೆ ಹೃದಯ ಒಡೆದಂತಾಗಿತ್ತು. ಅವಳ ಸೂಕ್ಷ್ಮ ಕಣ್ಣುಗಳಿಗೆ ಬೆಡ್ ಮೇಲಿಟ್ಟಿದ್ದ ಪುಟ್ಟ ಜ್ಯುವೆಲ್ಲರಿ ಬಾಕ್ಸ್ ಕಾಣಿಸಿತ್ತು. ಅವಳಿಗೆ ಬೆನ್ನು ಹಾಕಿ ನಿಂತಿದ್ದ ಮಯೂರ್ಗಾಗಲಿ ಸುಶ್ರುತ್ಗಾಗಲಿ ಅವಳು ಅಲ್ಲಿಗೆ ಬಂದಿದ್ದು ಗೊತ್ತೇ ಆಗಿರಲಿಲ್ಲ. ಇದುವರೆಗೂ ತಾನೊಬ್ಬಳೇ ಅವನ ಆತ್ಮೀಯ ಗೆಳತಿ ಎಂದುಕೊಂಡಿದ್ದಳು ಸಮಯಾ. ಅವರಿಬ್ಬರ ಮಧ್ಯೆ ಎಷ್ಟೇ ಆತ್ಮೀಯತೆ ಇದ್ದರೂ. ಅವಳೆಂದೂ ಅವನನ್ನು ಹೀಗೆ ಅಪ್ಪಿ ಹಿಡಿದುಕೊಂಡಿರಲಿಲ್ಲ. ಅಂದರೆ ಮಯೂರಿ ತನಗಿಂತಲೂ ಅವನಿಗೆ ಆತ್ಮೀಯಳು ಎಂದಾಯಿತು. ಸಮಯಾಳ ಹೃದಯದೊಳಗಿದ್ದ ಅಸೂಯೆಯ ಬುಗ್ಗೆ ಒಡೆದಿತ್ತು. ಮತ್ತೊಂದು ಕ್ಷಣವೂ ಅಲ್ಲಿ ನಿಲ್ಲದೆ ಹಾಗೇ ಹಿಂದಿರುಗಿದ್ದಳು. ಅವಳು ಹಾಗೆ ಹಿಂದಿರುಗಿದ್ದು ಕಂಡು ಸಹನಾ ಅವಳನ್ನು ಪ್ರಶ್ನಿಸಿದ್ದರು. ಯಾಕಮ್ಮ ಜ್ಯೂಸ್ ಕೊಟ್ಟಿಲ್ವಾ? ಇಲ್ಲ ಆಂಟಿ, ಅವರಿಬ್ಬರು ಮಾತಾಡ್ತಿರ್ಬೇಕಾದ್ರೆ ರೂಮ್ ಒಳಗೆ ಹೋಗೋಕೆ ಸರಿ ಹೋಗಿಲ್ಲ ನಂಗೆ. ಆಮೇಲೆ ಕೊಡ್ತೀನಿ ಎಂದು ಹಾರಿಕೆಯ ಉತ್ತರ ಕೊಟ್ಟಿದ್ದಳು. ನನ್ನಿಂದ ನಿನ್ನ ಹೈಯರ್ ಸ್ಟಡೀಸ್ಗೆ ಖಂಡಿತ ತೊಂದರೆ ಆಗಲ್ಲ ಸುಶ್. ನೀನು ಫ್ರೀ ಆಗಿದ್ದಾಗ ನಂಗೊಂದಿಷ್ಟು ಟೈಮ್ ಕೊಡು ಸಾಕು. ನಾನು ನಿಂಗಾಗಿ ಎಷ್ಟು ವರ್ಷ ಬೇಕಾದ್ರೂ ಕಾಯ್ತೀನಿ. ಮಯೂರಿ ಅವನ ಬಳಿ ತನ್ನ ಪ್ರೇಮನಿವೇದನೆ ಮಾಡಿಕೊಳ್ಳುತ್ತಾ. ಅವನನ್ನು ಅಪ್ಪಿದ ಅವಳ ಕೈಗಳು ಮತ್ತೂ ಗಟ್ಟಿಯಾಗಿ ಅವನನ್ನು ಬಂಧಿಸಿಕೊಳ್ಳುತ್ತಾ ಹೇಳಿದ್ದಳು. ಸುಶ್ ಹುಬ್ಬು ಗಂಟಿಕ್ಕಿ ತಲೆ ಅಲ್ಲಾಡಿಸುತ್ತಾ ಅವಳನ್ನು ದೂರ ಸರಿಸಿದ. ಅವಳ ಮುಖ ಕೆಂಪಗಾಯಿತು.
Stop this foolishness. ನೀನು ನನಗಾಗಿ ಇನ್ನು ಹತ್ತು ವರ್ಷ ಕಾದಿದ್ರೂ ಏನೂ ಪ್ರಯೋಜನವಿಲ್ಲ ಮಯೂರಿ. ನಾನೆಂದೂ ನಿನ್ನ ಆ ದೃಷ್ಟಿಯಿಂದ ನೋಡಿದವನೇ ಅಲ್ಲ. ನಾನು ಗೈನಿಕಾಲಜಿಯಲ್ಲಿ ಪಿಜಿ ಮಾಡ್ಬೇಕು ಅಂತ ಕನಸು ಕಾಣ್ತಾ ಇದೀನಿ. ಎಂದು ಅವಳನ್ನು ದೂರ ಸರಿಸಿದಾಗ ಅವಳು ಸಿಟ್ಟಿನಿಂದ ದುರ್ದಾನ ತೆಗೆದುಕೊಂಡವಳಂತೆ ಅಲ್ಲಿಂದ ಹೊರಟು ಹೋಗಿದ್ದಳು. ತನ್ನ ತಾಯಿ ಕರೆದಿದ್ದರಿಂದ ಸಮಯಾ ಕೂಡ ಅವಳ ಮನೇಗೆ ಹೋಗಿದ್ದಳು. ಇದಾವುದೂ ಅವಳಿಗೆ ಗೊತ್ತೇ ಆಗಿರಲಿಲ್ಲ. ತನ್ನ ಸುಶ್ ಮಯೂರಿಯನ್ನು ಪ್ರೀತಿಸುತ್ತಿದ್ದಾನೆ, ಅದೇ ಕಾರಣಕ್ಕೆ ಅವರಿಬ್ಬರೂ ಅಷ್ಟು ಆತ್ಮೀಯರಾಗಿದ್ದಾರೆ ಎಂದೇ ಅಂದುಕೊಂಡಿದ್ದಾಳೆ ಸಮಯಾ. ತನ್ನ ಕೆಲಸ ಮುಗಿಸಿ ಸುಶ್ ಕೆಳಗೆ ಬಂದಾಗ ಅಮ್ಮ, ಆಗ ಸಮ್ಮು ಮನೇಗೆ ಬಂದ್ಹಾಗಿತ್ತು, ನನ್ಹತ್ರ ಮಾತಾಡದೆ ಹಾಗೇ ಹೊರಟು ಹೋದ್ಲಾ ಎಂದು ತಾಯಿಯ ಬಳಿ ವಿಚಾರಿಸಿದ್ದ. ಆಗ ಸಹನಾ, ಅವಳಾಗ ನಿನ್ನ ರೂಮ್ಗೆ ಜ್ಯೂಸ್ ಕೊಡೋಕೆ ಅಂತ ಬಂದಿದ್ಲು. ಮಯೂರಿ ಇದ್ಲಲ್ಲ, ಅವಳಿಗೆ ತುಂಬಾ ಸಂಕೋಚ ಆಯ್ತು ಅನ್ಸುತ್ತೆ. ಎಲ್ಲೋ ಆ ಹುಡುಗಿ ಮಯೂರಿ ಹಾಗೇ ಹೊರಟು ಹೋದ್ಲಾ? ಆಶ್ಚರ್ಯದಿಂದ ಕೇಳಿದ್ದರು. ಹೂಂ, ಆಗ್ಲೇ ಹೊರಟು ಹೋದ್ಲಮ್ಮ ಉತ್ತರಿಸಿದ ಸುಶ್. ಸಮ್ಮು ತಮ್ಮ ಮನೇಗೆ ಬಂದು ತನ್ನ ಬಳಿ ಮಾತಾಡದೆ ಹೋಗಿದ್ದಾಳೆಂದರೆ ಹುಡುಗಿ ತನ್ನ ಮೇಲೆ ಕೋಪ ಮಾಡಿಕೊಂಡಿದ್ದಾಳೆ. ಮರುದಿನ ಅವಳ ಮನೇಗೆ ಭೇಟಿಯಿತ್ತಿದ್ದ ಸುಶ್. ಸುಗುಣಾ ಅವರು ಅವನನ್ನು ಎದುರುಗೊಂಡಿದ್ದರು. ಆಂಟಿ, ನಾಳೆ ನಾನು ಎಲ್ಲೋ ಹೋಗ್ಬೇಕಾಗಿತ್ತು. ಒಬ್ಬನೇ ಹೋಗೋಕೆ ಬೇಜಾರು. ನಿಮ್ ಮಗಳನ್ನ ನನ್ಜೊತೆ ಕಳಿಸ್ಕೊಡ್ತೀರಾ? ಮೊದಲು ಸುಗುಣಾ ಅವರ ಪರ್ಮಿಷನ್ ತೆಗೆದುಕೊಂಡಿದ್ದ ಸುಶ್. ಆಯ್ತಪ್ಪ, ಅದಕ್ಕೇನಂತೆ, ನಾಳೆ ಹೇಗಿದ್ರೂ ಅವಳಿಗೆ ರಜಾ. ಸುಗುಣಾ ಅವರು ತಕ್ಷಣವೇ ತಮ್ಮ ಒಪ್ಪಿಗೆಯ ಮುದ್ರೆ ಹಾಕಿದ್ದರು. ಅವನು ಖುಷಿಯಿಂದ ಅವಳ ರೂಮ್ಗೆ ಬಂದು ಬಾಗಿಲು ಬಡಿದು ಒಳಗೆ ಬರ್ಬಹುದಾ ಎಂದಾಗ ಒಳಗಿಂದ ಲಾಕ್ ಮಾಡಿಲ್ಲ, ಬರ್ಬಹುದು ಸಮಯಾಳಿಂದ ಉತ್ತರ ಬಂದಿತ್ತು. ಓದುತ್ತಿದ್ದಳೇನೋ, ಕೈಯಲ್ಲಿ ಪುಸ್ತಕವಿತ್ತು. ಸಮ್ಮು, ನಿನ್ನಿಂದ ನಂಗೊಂದು ಸಹಾಯ ಆಗ್ಬೇಕಾಗಿತ್ತು. ನನ್ನ ಆತ್ಮೀಯ ಗೆಳತಿಯಾಗಿ ನಂಗೆ ಸಹಾಯ ಮಾಡ್ತೀಯಾ ಅನ್ಕೊಂಡಿದೀನಿ. ಅವಳ ಮುಖವನ್ನೇ ದೀರ್ಘವಾಗಿ, ಸೂಕ್ಷ್ಮವಾಗಿ ನೋಡುತ್ತಾ ಪ್ರಶ್ನಿಸಿದ್ದ. ಅಲ್ಲಿ ಬೇಸರದ ಛಾಯೆ ಮೂಡಿತ್ತು. ಏನಪ್ಪಾ ಅಂತಹ ಕೆಲ್ಸ ನನ್ನಿಂದ ಆಗ್ಬೇಕಾಗಿರೋದು? ಪೀಠಿಕೆ ಬೇಡ, ನೇರವಾಗಿ ವಿಷಯಕ್ಕೆ ಬಾ ಉತ್ತರಿಸಿದ್ದಳು. ಅದು, ನಾನೊಂದು ಹುಡುಗೀನ ಪ್ರೀತಿಸ್ತಿದೀನಿ. ನೀನು ನನ್ನ ಕ್ಲೋಸ್ ಫ್ರೆಂಡ್ ಅಲ್ವಾ? ಮೊದ್ಲು ಅವಳನ್ನ ನಿಂಗೆ ತೋರಿಸೋಣ ಅಂತ ಆ ಹುಡುಗಿ ಹತ್ರ ರೆಸಾರ್ಟ್ಗೆ ಬರೋಕೆ ಹೇಳಿದೀನಿ. ಅವಳು ಅಲ್ಲೇ ಬರ್ತಾಳೆ ನಾಳೆ. ಅಲ್ಲಿ ಅವಳನ್ನ ನಿಂಗೆ ಇಂಟ್ರೊಡ್ಯೂಸ್ ಮಾಡಿಸ್ತೀನಿ. ರೆಸಾರ್ಟ್ಗೆ ನನ್ಜೊತೆ ಬರ್ತೀಯಲ್ವಾ? ಅವನು ಸೂಕ್ಷ್ಮವಾಗಿ ಅವಳ ಮುಖವನ್ನೇ ಗಮನಿಸುತ್ತಿದ್ದ. ಅವಳ ಮುಖ ಬಾಡಿತು. ಯಾಕೆ? ನಿನ್ಹತ್ರ ಅವಳ ಫೋಟೋ ಇಲ್ವಾ? ಫೋಟೋದಲ್ಲಿ ತೋರ್ಸು ಸಾಕು. ನೀರಸವಾಗಿ ಬಂದಿತ್ತು ಉತ್ತರ. ಫೋಟೋ ತೋರಿಸಿದ್ರೆ ಅದು ನೈಜವಾಗಿರಲ್ಲ. ಜೀವಂತವಾಗಿ, ನ್ಯಾಚುರಲ್ ಆಗಿ ಅವಳನ್ನೇ ನಿನ್ಮುಂದೆ ಕರ್ಕೊಂಡ್ಬಂದು ತೋರಿಸ್ತೀನಿ. ನನ್ ಹುಡುಗಿ ಹೇಗಿದ್ದಾಳೆ ಅಂತ ನೀನೇ ಹೇಳ್ಬೇಕು. ಇಷ್ಟು ಕ್ಲೋಸ್ ಫ್ರೆಂಡ್ ಅಂದ್ಮೇಲೆ ಒಂದಿನ ನಂಗೋಸ್ಕರ ಸ್ಪೆಂಡ್ ಮಾಡೋಕಾಗಲ್ವಾ ನಿಂಗೆ? ಈಗಾಗ್ಲೇ ನಿಮ್ಮ ಅಮ್ಮನ ಪರ್ಮಿಷನ್ ತಗೊಂಡಾಯ್ತು. ಅವನು ಒತ್ತಡ ಹೇರಿದಾಗ ಇಲ್ಲ ಎನ್ನಲು ಸಾಧ್ಯವಾಗದೆ ಕೊನೆಗೂ ಒಪ್ಪಿದ್ದಳು ಸಮ್ಮು.
ನಿನ್ನೆ ಮಯೂರಿ ನಮ್ಮನೇಗೆ ಬಂದ್ಮೇಲೆ ನಂಗೆ ಕ್ಲಾರಿಟಿ ಸಿಕ್ತು. ನಾಲ್ಕು ದಿನಗಳಿಂದ ನಿನ್ಹತ್ರ ಹೇಗೆ ಹೇಳೋದು ಅಂತ ನಾನು ಟೆನ್ಷನ್ ಮಾಡಿ ನಿದ್ದೆ ಕಳ್ಕೊಂಡಿದೀನಿ. ಈಗ ನೀನು ಆ ಪನಿಷ್ಮೆಂಟ್ ತಗೋ. ನನ್ ಹುಡುಗಿ ಯಾರಿರ್ಬಹುದು ಅಂತ ಯೋಚನೆ ಮಾಡ್ತಾ ಇವತ್ತು ಒಂದಿನ ರಾತ್ರಿ ನಿದ್ದೆ ಮಾಡ್ಬೇಡ ಸಮ್ಮು ಮನದಲ್ಲೇ ಹೇಳಿಕೊಂಡು ಮೀಸೆಯಡಿಯಲ್ಲಿ ನಸುನಕ್ಕ ಸುಶ್ರುತ್. ಮರುದಿನ ಬೆಳಗ್ಗೆ ಅವನ ಕಾರ್ನಲ್ಲಿ ಇಬ್ಬರೂ ಪ್ರಯಾಣ ಬೆಳೆಸಿದ್ದರು. ಸಮಯಾಗೆ ಅಂದು ಪ್ರೇಮಿಗಳ ದಿನ ಎಂಬುದು ಜ್ಞಾಪಕಕ್ಕೇ ಬಂದಿರಲಿಲ್ಲ. ಕಾರ್ನಲ್ಲಿ ಪ್ರಯಾಣಿಸುತ್ತಿದ್ದಾಗ ಹರೆಯದ ಯುವತಿಯರು ಅನೇಕರು ಕೆಂಪು ಬಣ್ಣದ ಡ್ರೆಸ್ ಧರಿಸಿದ್ದು ಕಂಡು ಇಂದು ಪ್ರೇಮಿಗಳ ದಿನ ಎಂದು ಗೊತ್ತಾದಾಗ ಅಂದರೆ ಇಂದು ತನ್ನ ಮುಂದೆ ಅವನು ತನ್ನ ಹುಡುಗಿಗೆ ಪ್ರೇಮನಿವೇದನೆ ಮಾಡುತ್ತಾನಾ? ಆ ಸಂದರ್ಭವನ್ನು ಹೇಗೆ ಎದುರಿಸಲಿ? ಅವಳ ಮುಖ ಸಪ್ಪೆಯಾಯಿತು. ಸೂಕ್ಷ್ಮವಾಗಿ ಅವಳನ್ನೇ ಗಮನಿಸುತ್ತಿದ್ದವನು ಒಳಗೊಳಗೇ ಖುಷಿ ಅನುಭವಿಸುತ್ತಿದ್ದ. ವೀಕ್ಷಕರೇ, ನಾನು ಹಾಕೋ ಕತೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸಿ.